ದಲಿತ ವಿರೋಧಿ ಪಿಎಸ್‌ಐ ಜಕ್ಕಣ್ಣವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಮುಧೋಳ ತಾಲೂಕಿನ ಲೋಕಾಪುರದ ಜಾಲಿಕಟ್ಟಿ ಗ್ರಾಮದ ಮಾದಿಗ ಸಮುದಾಯದ ಕುಟುಂಬದ ಮೇಲೆ ಸವರ್ಣೀಯ ಮನೆತನದಿಂದ ಮಾರಣಾಂತಿಕ ಹಲ್ಲೆಯಾಗಿರುವ ಘಟನೆ ನಡೆದಿದೆ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಹಲ್ಲೆ ನಡೆದು ದೂರು ನೀಡಿದ್ರು ಎಫ್‌ಐಆರ್ ದಾಖಲಿಸದೆ ಕಾಲಹರಣ ಮಾಡುತ್ತಿದ್ದ ಲೋಕಾಪುರ ಪಿಎಸ್‌ಐ ವಿರುದ್ಧ ಸಂತ್ರಸ್ತ ಕುಟುಂಬಸ್ಥರು ಪೊಲೀಸ್ ಠಾಣೆಯ ಎದುರು ಪ್ರತಿಭಟನೆ ನಡೆಸಿದರು. ಮೇಲಾಧಿಕಾರಿಗಳ ಆಗಮನದ ನಂತರ ಪರಿಸ್ಥಿತಿ ಶಾಂತಗೊಳಿಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಪಿಎಸ್ಐಗೆ, ದಲಿತ ವಿರೋಧಿ ಪಿಎಸ್ಐಗೆ ಬೇಕೇ ಬೇಕು, ಬೇಕೇ ಬೇಕು. ಏನ್ರಿ?
ನಮಗೆ ರಕ್ಷಣೆ ಕೊಡ್ರಿ ಅಂದ್ರೆ ಗುಂಡಾಗಿರಿ ಕರ್ಕೊಂಡ್ ಬಂದಾರ ನಾಲ್ಕು ಮಂದಿನ. ಒಬ್ರು ದಾಲ್ ಮಾಡಲ್ರಿ ನೀವು ಸ್ಟಾಫ್ ಅವ್ರ. ಅಧ್ಯಕ್ಷರ, ಗುಂಡಾಗಿರಿ ಕರ್ಕೊಂಡ್ ಬಂದಾರ ನೀವು.
ಹೌದ್ರಿ, ನಾವು ತಗೋಬೇಕಾಗಿತ್ತ. ಇನ್ನೂ ನೂರ್ ತಗೋರಿ ನೀವು. ನೀವು ಎಫ್ I R ಮಾಡಿದಾಗ ನಾ ಹೋಗಿ ಅನ್ಕತ ನಾವು ಹೋಗಂಗಿಲ್ಲ.
ನೂರ್ ತಗೋರಿ ಅವ್ನ.
ತಗೊಂಬರ್ರಿ, ನಾವು ಹೋಗ್ತೀವಿ. ಇಲ್ಲ ಇಲ್ಲ ಸರ್, ಎಫ್ I R ಮಾಡಿದಿಂದ ಹೋಗಿ ಅನ್ಕತ ನಾವು ಹೋಗ್ತೀವಿ. ತಗೊಂಬರ್ರಿ ಅದನ್ನ. ತಗೊಂಬರ್ರಿ ನೀವು. ಬಂದ್ರೆ ಹೋಗ್ತೀವಿ ನಾವು. ತಗೊಂಬರ್ರಿ ಸರ್. ಬಂದಾರತ್ತೆ ನಾ ಎಲ್ಲಿ ಮತ್ತೆ ಇವತ್ತು ಅವ್ರು ಗೌರವ ಕೊಟ್ಟು ನಿಂತನ ತಗೊಳತೇನೆ ಸರ್. ಬರ್ದೇ ಇದ್ರ ನಾ ಇವತ್ತು ಇಲ್ಲೇ ಕೂತದನ್ನ ಆ ದಿನ ನಾವು ಪ್ರೊಟೆಸ್ಟ್ ಕುಂದ್ರುದಿಲ್ಲ. ಸರ್ ಬಂದಾರ ಅಂದ್ಮೇಲೆ ನಾನು ನಿಂದಿರ್ತೇನೆ.
ನಂತರ ಪಿಎಸ್‌ಐ ಅವರು ಎಫ್‌ಐಆರ್ ದಾಖಲಿಸಿದರು. ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಮೂಲ ನಿವಾಸಿ ಏಕತಾ ಪರಿಷತ್ ಸದಸ್ಯರು, ಹಿರಿಯ ಹೋರಾಟಗಾರರು, ಲೋಕಾಪುರ ಭಾಗದ ಮುಖಂಡರು ಉಪಸ್ಥಿತರಿದ್ದರು. News report Yamanappa Gasti, PratiDhwani TV, Lokapur.